ಈಗ ಕೆಲವೊಂದು ಸೂಚನೆ ಬಂತು, ಅದ್ರ ಪ್ರಕಾರ ಗೋಕಾಕ ನಗರಸಭೆ ವ್ಯಾಪ್ತಿಯಲ್ಲಿ ಬರುವಂತ ನಗರಸಭೆ ಇರ್ಬೋದು ಮತ್ತು ನಗರಸಭೆ ಸಂಬಂಧಪಟ್ಟ ನಮ್ಮ ಅಂದ್ರೆ ನಮ್ಮ ಮೆಂಬರ್ಗಳು, ಸಂಬಂಧಿಕರು ಯಾರು ಅವರೆಲ್ಲ ಜಾಗಗಳ ಬಹಳ ಕಮ್ಮಿ ಬಾಡಿಗೆಯಲ್ಲೇ ಬಂದವ್ರ ಪಾಪ ಅಂತ ನಕ್ಕೋದು ಹೋಗ್ಬೇಕು. ಈಗ ನಮ್ಮ ಗೋಕಾಕ ಜಾತ್ರೆಗೆ ಬಂದು ಈಗ ಬಾಡಿಗೆ ಸಿಗ್- ಯಾಕಂದ್ರೆ ಈಗ ಉದಾಹರಣೆ ತಂಬಾಕು ಫ್ಯಾಕ್ಟ್ರಿ ಒಂದು ನಾವು ನೋಡ್ತೀವಿ, ಸಿಕ್ಕಾಪಟ್ಟೆ ಬಾಡಿಗೆ ಮಾಡ್ತಾರೆ. ಅದ್ರ ಬಗ್ಗೆ ನಮ್ದು ಹಿಂದಿನ ಒಂದು ಐದು ಎಕರೆ ಹಿಲ್ಕಂಡು ಒಂದು ಐದು ಎಕರೆ ಮುನ್ಸಿಪಾಲ್ಟಿ ಇದೆ. ಅಲ್ಲಿ ನಾಟಕ ಇರ್ಬೋದು ಅಥವಾ ಏನಾರ ಇರ್ಬೋದು, ಏನೇಂದ್ರೆ ನೀವು ನಗರಸಭೆಯವರು ಆ, ನೀವು ಮಿನಿಮಮ್ ಬಾಡಿಗೆ ಅಂತ ಅನೌನ್ಸ್ ಮಾಡ್ಬಿಡಿ, ಇದ್ರ ಕೊಟ್ಬಿಡಿ ಪಾಪ ಅವ್ರಿಗೆ ಅದು ಒಳ್ಳೇದಾಕತಿ. ಮತ್ತು ಈಗ ಇನ್ನೊಂದು ಈ ಭಂಡಾರ ಮಾತ್ರ ಭಾಳ ಸ್ಟ್ರಿಕ್ಟ್ಲಿ ಕೆಮಿಕಲ್ ಮಿಕ್ಸ್ ಇದ್ರೆ ಅಂಗಡಿಯವ್ರ ಮೇಲೆ ಕೇಸ್ ಹಾಕೋಣ. ಕೆಮಿಕಲ್ ಕೆಮಿಕಲ್ ಮಾಡಿ ಅದ್ರಾಗ ಏನೋ ಬೋಗಸ್ ತಂದು ಎಲ್ಲಾರ ಹೊಟ್ಟ ಅಥವಾ ಕೆಮಿಕಲ್ ಹಾಕಿ ಭಂಡಾರ ತಂದ್ರೆ ನಾವು ಸೀರಿಯಸ್ಲಿ ನಾವು ಯಾರು ಮುಲಾಜಿಂದ ಯಾರ ನಮ್ಮ ನನ್ನ ಮನುಷ್ಯ ಇದ್ರೂ ಸಹಿತ ನೇರವಾಗಿ ಜಪ್ತ್ ಮಾಡ್ತು ಅವ್ರನ್ನ ಕ್ರಿಮಿನಲ್ ಕೇಸ್ ಹಾಕು. ನೀವು ಕ್ರಿಮಿನಲ್ ಮತ್ತೆ ಮತ್ತು ಹೊನ್ನಾಟದಾಗ ಭಂಡಾರ ಆಡ್ತಾರೆ ಬಹುಶಃ ಮತ್ತೆ ಮಾಡಿ ಆಡ್ತಾರೆ ಆಡ್ತಾರೆ. ಆ ಹಳಿ ಪದ್ಧತಿ ನಾವು ತೇರು ಮುಗಿದ ತಕ್ಷಣ ಸ್ಟ್ರಿಕ್ಟ್ಲಿ ಭಂಡಾರ ಆಡಂಗಿಲ್ಲ. ಯಾಕೆ ಹೆಣ್ಮಕ್ಳು ಜಳಕ ಮಾಡಿ ಎಲ್ಲ ಪಾಪ ಅವ್ರನ್ನ ಭಂಡಾರ ಹಾಕೋದು, ಮ- ಅವ್ರು ಪ- ತೇರು ಮುಗಿತ ಕೂಡ ಭಂಡಾರ ಒಟ್ಟು ನಮ್ಮ ಜಾತ್ರೆ ಆಡ್ಬಾರ್ದು ಅಂತ ಕಂಪಲ್ಸರಿ ಮಾಡ್ರಿ. ಯಾಕೆ ಬೇರೆ ಊರ ಆಮೇಲೆ ಬರಾಕ್ ಚಾಲು ಮಾಡ್ತಾರೆ ಜಾತ್ರೆಗೆ. ಭಂಡಾರದ ನಮ್ಮ ಲೋಕಲ್ ಮಂದಿ ಅಂತ ಯಾರು ಭಂಡಾರ ಇಂಟ್ರೆಸ್ಟ್ ಬಂದ್ರೆ ಜಾಯ್ನ್ ಆಕಾರ. ನಿಜವಾದ ಜನ ಮ- ಭಂಡಾರ ಎದುರು ಸುತ್ತ ಬರೋದಿಲ್ಲ. ಅದಕ್ಕೆ ನಮ್ಮ ತೇರು ಬಂದಲ್ಲ ಅಂದ್ರೆ ಭಂಡಾರ ಕಂಪಲ್ಸರಿ ಬಂದಾಗಬೇಕು. ಮತ್ತು ಮತ್ತೊಂದ್ಸಲ ರಿಪೀಟ್ ಮಾಡೋದಿಲ್ಲ, ಕೆಮಿಕಲ್ ಮಾತ್ರ ಯಾವುದೇ ಕಾರಣಕ್ಕೂ ಸಹಿಸೋದಿಲ್ಲ ನಾವು. ಬಹಳ ಸೀರಿಯಸ್ ಆಕ್ಷನ್ ಮಾಡಾರ. ಮತ್ತು ಉಳ್ಕಿದ್ದು ಇನ್ನೂ ಏನೇನು ಡಿಪಾರ್ಟ್ಮೆಂಟ್ ಕೆಲಸ ಉಳ್ತಾವಲ್ಲ, ದಯವಿಟ್ಟು ಎಲ್ಲರೂ ಸ್ಪೀಡ್ ಕೇಳಿ. ನಾನು ಬರೀ ಮೂವತ್ತು ದಿವಸಕ್ಕೆ ಉಳ್ತೇನೆ. ಅದಕ್ಕೆ ಡಿಪಾರ್ಟ್ಮೆಂಟ್ ಅಲ್ಲಿ ಸಣ್ಣ ಪುಟ್ಟ ಕೆಲಸ ಇರ್ತಾವ. ಯಾಕೆ ವಿಶೇಷ ಕೆ ಬಿ ಅವರು, ಕೆ ಬಿ ಮಂದಿ ಯಾರು ಬಂದಿರ್ಲಿ ಎಸ್ಕಾಂ ಹೇಳ ಆಯ್ತು, ಅವ್ರ ಎಸ್ಕಾಂದವ್ರಿಗೆ ಹೇಳ್ರಿ. ಮತ್ತೆ ಎಲ್ಲರೂ ಪಾಪ ಎಲ್ಲ ಕೆಲಸ ಬಿಟ್ಟು ಕರೆಂಟ್ ಹಿಡಿದು ಅನಾಹುತ ಆಗ್ಬಾರ್ದು, ಮತ್ತೆ ಜಾತ್ರೆಗೆ ಕಪ್ಪು ಚುಕ್ಕಿ ಬರ್ಬಾರ್ದು. ಆ ಆ ಕರೆಂಟ್ ಕರೆಂಟ್ ಎಲ್ಲ ಕೆಲಸ ಅಲೌಟ್ ಮಾಡಿ ಆ ಯಾರು ಬಂದು ಮುಟ್ರು ಅವ್ರಿಗೆ ಅನಾಹುತ ಆದ್ರೆ ನಮ್ಮ ಜಾತ್ರೆಗೆ ಥ್ರೆಟ್ ಆಕೈತೆ. ಅಂದ್ರೆ ಅದು ಹಾಕ್ಕೊಡುದು. ಮತ್ತೆ ಗಟ್ರುಗಳು, ಮುನ್ಸಿಪಾಲ್ಟಿ ಗಟ್ರುಗಳು ಎಲ್ಲ ಡೇಂಜರ್ ಪೊಸಿಷನ್ದಾಗ ಮುಚ್ಚ ಮುಚ್ಚಬೇಕು, ಜನ ಸೇಫ್ಟಿ ಇರ್ಬೇಕು, ಅಲ್ಲಿ ಬೋರ್ಡ್ ಹಾಕ್ಬೇಕು, ಏನು ಅದೆಲ್ಲ ಮಾಡ್ಬೇಕು. ವಿಶೇಷವಾಗಿ ಮಹಿಳಾ ಮತ್ತು ಜೆಂಟ್ಸ್ ಇದು ಮೂತ್ರಿ ಮತ್ತು ಸಂಡಾಸದ ಬಗ್ಗೆ ಭಯಂಕರ ಸೀರಿಯಸ್. ಯಾಕಂದ್ರೆ ಬಹಳ ಜನ ಬರ್ತಾರೆ, ಎಲ್ಲಿ ಬೇಕಾ ಊರಾಗ ಎಲ್ಲಿ ಬೇಕಾ ಹೊಲಕ್ಕೆ ಹಾಕ್ತಾರೆ. ಮೊನ್ನೆ ಕುಂಭ ಬಂದ್ರೆ.